ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ನವರಾತ್ರಿ ಮುಗಿಯೋದ್ರ ಒಳಗಡೆ ನಾವು ಕೆಲವೊಂದು ವಸ್ತುಗಳನ್ನು ತಂದರೆ ನಮಗೆ ಅದು ಅದೃಷ್ಟವನ್ನು ತಂದು ಕೊಡ್ತದೆ ಅಂತ ಹೇಳಲಾಗುತ್ತೆ. ಹಾಗಾದರೆ ನವರಾತ್ರಿಯ ಒಂದು ಆ ದಿನಗಳಲ್ಲಿ ಯಾವ ಯಾವ ವಸ್ತುಗಳನ್ನು ನಾವು ಮನೆಗೆ ತಗೊಂಬಂದರೆ ಅದೃಷ್ಟ ಒಲಿಯುತ್ತೆ ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ಮನೆಗೆ ಕೆಲವೊಂದು ವಸ್ತುಗಳನ್ನು ತರೋದು ಅದೃಷ್ಟವನ್ನು ತಂದುಕೊಡ್ತದೆ. ಹಾಗೆಯೇ ಮನೆಯಲ್ಲಿ ಸಂತೋಷ, ಅದ್ರ ಜೊತೆಗೆ ನೆಮ್ಮದಿಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡ್ತದೆ ಅನ್ನುವಂಥದ್ದನ್ನು ಕೂಡ ಹೇಳಲಾಗತ್ತೆ. ನವರಾತ್ರಿಗೂ ಮುನ್ನ ನಾವು ಕೆಲವು ವಸ್ತುಗಳನ್ನು ತರಬೇಕು, ಅದರ ಪ್ರಯೋಜನಗಳು ಏನು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಸೊ ನವರಾತ್ರಿ ಆರಂಭ ಆಗಿ 3 ದಿನಗಳು ಕಳೆದಿದೆ. ಸೊ ಹಾಗಾಗಿ ಇದರಲ್ಲಿ ನಾವು ದೇವರಿಗೆ ಮಂತ್ರವನ್ನು ಪಠಿಸುವಂಥದ್ದು, ಹಾಗೆಯೇ ನವರಾತ್ರಿಯಲ್ಲಿ ಉಪವಾಸ ವ್ರತದೊಂದಿಗೆ ಮಂತ್ರವನ್ನು ಪಠಿಸಿ ದುರ್ಗಾದೇವಿಯ ಪೂಜೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತಾನೆ. ಹಾಗೆಯೇ ಆತನ ಕಷ್ಟಗಳು ಪರಿಹಾರ ಆಗುತ್ತೆ ಎನ್ನುವಂತಹ ನಂಬಿಕೆಗಳು ಕೂಡ ಇದೆ. ಹಾಗಾದರೆ ಏನೆಲ್ಲ ತಗೊಂಬರ್ಬೇಕು ನವರಾತ್ರಿ ಮುನ್ನ ಅಂದರೆ, ಕಮಲ ಅಂದರೆ ತಾವರೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕಮಲದ ಹೂವು ಕೂಡ ಒಂದಾಗಿದೆ. ಹೀಗಾಗಿ ನೀವು ಏನು ಮಾಡಬೇಕು ಅಂದರೆ, ನವರಾತ್ರಿ ಹಬ್ಬದ 9 ದಿನಗಳಲ್ಲಿ ಕೂಡ ಪ್ರತಿಯೊಂದು ದಿನವೂ ಒಂದೊಂದು ಕಮಲದ ಹೂವನ್ನು ತಂದು ಲಕ್ಷ್ಮೀ ದೇವಿಗೆ ಅರ್ಪಿಸಿದ್ರೆ ತುಂಬಾ ಒಳ್ಳೆಯದದು. ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಕೊಡ್ತಾಳೆ, ಸಮೃದ್ಧಿಯಾಗಿರ್ಬೋದು, ಹಾಗೆ ಉತ್ತಮ ಒಂದು ಆಶೀರ್ವಾದವನ್ನು ಕೂಡ ಆ ದೇವರು ನಿಮಗೆ ಕರುಣಿಸ್ತಾರೆ ಅಂತಲೇ ಹೇಳಬಹುದು. ಇನ್ನು ಎರಡನೇದು ಬಂದು ಚಿನ್ನ ಅಥವಾ ಬೆಳ್ಳಿಯ ನಾಣ್ಯ. ನವರಾತ್ರಿ ಹಬ್ಬದ ಸಮಯದಲ್ಲಿ ನೀವು ಗಣೇಶ ಹಾಗೆಯೇ ಲಕ್ಷ್ಮಿ ಚಿತ್ರ ಇರುವಂತಹ ಬೆಳ್ಳಿಯ ನಾಣ್ಯ ಆಗಿರಬಹುದು ಅಥವಾ ಚಿನ್ನದ ನಾಣ್ಯ ಆಗಿರ್ಬೋದು, ಇದನ್ನು ನೀವು ಖರೀದಿಸಿ ಮನೆಗೆ ತರಬೇಕು. ಇದರಿಂದ ನಿಮ್ಮ ಒಂದು ಅದೃಷ್ಟವು ಜಾಸ್ತಿ ಆಗ್ತದೆ ಅಂತ ಹೇಳುವಂತಹ ನಂಬಿಕೆ ಕೂಡ ಇದೆ. ನವರಾತ್ರಿಯ ಮೊದಲನೇ ದಿನದಂದು ನೀವು ಈ ಕೆಲಸವನ್ನು ಮಾಡೋದ್ರಿಂದ ಮತ್ತು ಅವುಗಳನ್ನು ತಂದು ನಿಮ್ಮ ಮನೆಯ ಒಂದು ದೇವರ ಕೋಣೆಯಲ್ಲಿ ಇಟ್ಕೊಳ್ಳೋದ್ರಿಂದ ಶುಭ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೊದಲನೇ ದಿನ ತರೋದಕ್ಕೆ ಆಗಲಿಲ್ಲ ಅಂದರೆ ನೀವು ಮತ್ತೆ ಕೂಡ ತಗೊಂಡು ಬರಬಹುದು. ಹಾಗೆಯೇ ಲಕ್ಷ್ಮಿಯ ಒಂದು ಪ್ರತಿಮೆ. ನೀವು ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂದರೆ ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಮನೆಗೆ ತರಬೇಕು ಅಂತ ಹೇಳಲಾಗುತ್ತೆ. ನೀವು ಲಕ್ಷ್ಮೀ ವಿಗ್ರಹವನ್ನು ಅಥವಾ ಫೋಟೋವನ್ನು ತೆಗೆದುಕೊಂಡು ಬರಬೇಕು ಅಂದರೆ ಅದರಲ್ಲಿ ಲಕ್ಷ್ಮೀ ದೇವಿಯ ಕುಳಿತುಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡ್ತಿರುವಂತಹ ಒಂದು ಭಂಗಿಯ ಒಂದು ಫೋಟೋ ಬರುತ್ತೆ ನೋಡಿ, ಅದನ್ನು ನೀವು ಮನೆಗೆ ತಗೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ತುಳಸಿ ಗಿಡ. ನವರಾತ್ರಿಯಲ್ಲಿ ತುಳಸಿ ಗಿಡವನ್ನು ಮನೆಯೊಳಗೆ ತರುವುದು ಕೂಡ ಒಂದು ಅದೃಷ್ಟದ ಸೂಚನೆಯಾಗಿದೆ. ನೀವು ಹೀಗೆ ಮಾಡಿದ್ರೆ ಲಕ್ಷ್ಮೀ ದೇವಿಯು ಶೀಘ್ರದಲ್ಲೇ ತೃಪ್ತಳಾಗ್ತಾಳೆ ಅಂತ ಹೇಳಲಾಗುತ್ತೆ. ಮತ್ತು ಸಂತೋಷದಿಂದ ಒಂದು ಏನು ಹೇಳ್ತಾರೆ, ಒಂದು ಸಂತೋಷ ನೆಮ್ಮದಿ ಕೂಡ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಪ್ರತಿದಿನ ಈ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಕು, ತುಂಬಾ ಒಳ್ಳೆಯದಾಗುತ್ತೆ ಪ್ರತಿದಿನ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕೋದ್ರಿಂದ. ಪ್ರತಿದಿನ ಮುಸ್ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡಬೇಕು. ಹೀಗೆ ಮಾಡೋದ್ರಿಂದ ನಿಮಗೆ ಯಾವತ್ತೂ ಕೂಡ ಹಣದ ಸಮಸ್ಯೆ ಎದುರಿಸೋದಕ್ಕೆ ಸಾಧ್ಯ ಇಲ್ಲ, ನೀವು ಯಾವತ್ತೂ ಕೂಡ ಎದುರಿಸೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀವು ದಿನನಿತ್ಯ ದೇವರಿಗೆ ಬೆಳಗ್ಗೆ ಮುಂಜಾನೆ ಸಮಯದಲ್ಲಿ ದೀಪವನ್ನು ಹಚ್ಚಿ ಇಡಬೇಕಾಗತ್ತೆ. ಅದರ ಜೊತೆಗೆ ಅಖಂಡ ಜ್ಯೋತಿ, ನೀವು ದುರ್ಗಾದೇವಿಗೆ ನವರಾತ್ರಿ ಸಮಯದಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸಬೇಕು. ಈ ದೀಪವನ್ನು ನೀವು ನೈಋತ್ಯ ದಿಕ್ಕಿನ ಕಡೆಗೆ ಮುಖ ಮಾಡಿ ಹಚ್ಚಿಡಬೇಕಾಗತ್ತೆ. ನೀವು ಬೆಳಗಿಸಿದಂತಹ ಅಖಂಡ ಜ್ಯೋತಿಯು ಇಡೀ ರಾತ್ರಿ ಬೆಳಗುತ್ತಿರಬೇಕು ಅನ್ನೋದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ದೀಪ ಮಧ್ಯದಲ್ಲಿ ಆರಿ ಹೋಗದಂತೆ ನೀವು ಕಾಳಜಿಯನ್ನು ವಹಿಸ್ಕೊಳ್ಬೇಕಾಗತ್ತೆ. ಇದಿಷ್ಟು ನೀವು ನವರಾತ್ರಿಯ ಸಮಯದಲ್ಲಿ ತಗೊಂಬರ್ಬೇಕಾಗಿರುವಂಥದ್ದು. ಹಾಗೆಯೇ ಮಣ್ಣಿನ ಮನೆ, ನವರಾತ್ರಿ ಹಬ್ಬದ ಸಮಯದಲ್ಲಿ ಒಂದು ಮಣ್ಣಿನ ಮನೆಯನ್ನು ಖರೀದಿಸಿ ಮನೆಗೆ ತೆಗೆದುಕೊಂಡು ಬರಬೇಕು. ನಂತರ ಅದನ್ನು ದೇವರ ಕೋಣೆಯಲ್ಲಿ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ದುರ್ಗಾದೇವಿ ವಿಗ್ರಹದ ಮುಂದೆ ಅಥವಾ ಫೋಟೋದ ಹತ್ರ ಇಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಕುಟುಂಬದ ಸದಸ್ಯರ ನಡುವೆ ಪ್ರೀತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆಯೇ ಮನೆಯಲ್ಲಿ ಸಂತೋಷ ಶಾಂತಿಯನ್ನು ಕೂಡ ನೀವು ಹೆಚ್ಚು ಮಾಡ್ಕೊಳ್ಬಹುದು ಅಂತಲೂ ಕೂಡ ಹೇಳಲಾಗುತ್ತೆ. ಇದಿಷ್ಟು ಬಂದು ನೀವು ನವರಾತ್ರಿಯ ಒಂದು ಮುಗಿದ್ರ ಒಳಗಡೆ ಅಥವಾ ನವರಾತ್ರಿ ಶುರುವಿನಲ್ಲಿ ನೀವು ಇದನ್ನೆಲ್ಲ ತಗೊಂಡು ಬಂದು ದಿನನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಮ ಒಂದು ಸಮಸ್ಯೆಗಳೇನಿದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗೆಯೇ ನಿಮ್ಮ ಒಂದು ಏನೇ ಆಸೆ ಆಕಾಂಕ್ಷೆಗಳಿದ್ರೂ ಕೂಡ ಅದು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಸೊ ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.